ಹೌದು, ನಾನು ಪಾಪಿ, ಕಚಡ ನನ್ ಮಗ, ವರ್ಷ ನನ್ ಮಗ. ಈ ಕೆಟ್ಟ ನರಕದಲ್ಲಿ ಒಂದು ಒಳ್ಳೆ ಸ್ವರ್ಗ ತೋರಿಸ್ತೀನಿ ಬಾ.
ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್. ಸೊ ನೀವು ನೋಡ್ತಾ ಇದ್ದೀರಾ ಶರಾವತಿ ನದಿ ಬ್ಯಾಕ್ ವಾಟರು, ಇದು ಹೊನ್ನಾವರ. ಸೊ ನಾವೇ ಕುಂದಾಪುರ ಟು ಹೊನ್ನಾವರ ಹೋಗುವಾಗಲೇ ಮೇನ್ ರೋಡಿಂದ ಒಂದು 2 ಕಿಲೋಮೀಟರ್ಸ್ ಒಳಗಡೆನೆ ಈ ಲೊಕೇಶನ್ನ ನಮಗೆ ಗೂಗಲ್ ಮ್ಯಾಪಲ್ಲಿ ತೋರಿಸ್ತು. ನೋಡೋಣ ಯಾವ ಥರ ಇರುತ್ತೆ ಬೋಟಿಂಗು ಅಂತ ಹೇಳಿ ನಾನು ನನ್ನ ಫ್ರೆಂಡ್ಸ್ ಎಲ್ಲ ಬಂದ್ವಿ. ಬಂದು ನೋಡಿದಾಗ ಚೆನ್ನಾಗೇ ಇತ್ತು. ಬಟ್ ಏನಪ್ಪ ಅಂತಂದರೆ ಇದು ಬಂದು ಕೇರಳ ಸ್ಪಾಟ್ ಅಂತ ಒಂದು ಇದೆ ಶರಾವತಿ ನದಿ ಬ್ಯಾಕ್ ವಾಟರಲ್ಲಿ. ಅದನ್ನು ತೋರಿಸಲ್ಲ ಇವರು, ಬರೀ ಇವರು ಕರ್ಕೊಂಡೋಗಿ ದೋಣಿಯಲ್ಲಿ ಒಂದು ಐಲ್ಯಾಂಡ್ ಅಂತ ಹೇಳ್ತಾರೆ, ಮತ್ತು ಇನ್ನೊಂದು ರೌಂಡ್ ಹಾಕ್ಸ್ಕೊಂಡು ಕರ್ಕೊಬರ್ತಾರೆ. ಇಲ್ಲಿ ಒಬ್ಬರಿಗೆ ಬಂದು ಲೆಕ್ಕ ಇಲ್ಲ, ಒಂದು ಬೋಟ್ ಲೆಕ್ಕ.
ಈ ಐಲ್ಯಾಂಡ್ ಒಂದು ಕವರ್ ಮಾಡೋದಿದ್ರೆ ಒಂದು 200 ಜಾಸ್ತಿ ಆಗುತ್ತೆ ಅಂತೇಳಿ.
ಓಕೆ, 1200 ಆಗುತ್ತಾ?
ಹೌದು.
ತೊಂದರೆ ಇಲ್ಲ ಮೇಡಮ್.
ಏನು ಅಲ್ಲೇ ಹೋಗಿರ್ತೀವಿ, ಇನ್ನೇನು ಹತ್ರ ಅಲ್ವಾ?
ಹೌದು, ಅಲ್ಲ ಹತ್ರ ಅಲ್ಲ, ಇದು ಎಲ್ಲ ನಮ್ದು ಈ ಪ್ಲೇಸ್ ಈ ಸೈಡೆಲ್ಲ ಆಗುತ್ತೆ.
ನಿಯರ್ ಬೈ ಇರ್ತವೆ. ಹ್ಞೂ,
ನಿಮ್ಗೆ ಐಲ್ಯಾಂಡ್ ಬೇಕಂದ್ರೆ ಮತ್ತೆ ಈ ಸೈಡಿಗೆ ಬರಬೇಕು.
ಓಕೆ, ತೊಂದರೆ ಇಲ್ಲ, ಅಡ್ಡಿ ಇಲ್ಲ, ಹೋಗುವ.
ಓಕೆ ಡನ್. ಇವಾಗ
ಎಲ್ಲ ಮಾತಾಡಿಕೊಂಡು ಹೊರಟ್ವಿ. ಸೊ ನೀರು ಬಾಟ್ಲು ಬಿಟ್ಟು ಬಂದ್ಬಿಟ್ಟಿದ್ವಿ. ಮತ್ತೆ ಬಂದು ಕಾರಲ್ಲಿ ನೀರು ಬಾಟ್ಲನ್ನು ಎತ್ಕೊಂಡು ಹೊರಟ್ವಿ. ಎಲ್ಲರಿಗೂ ಒಂದೊಂದು ಲೀಟ್ರು. ಬಿಸಿಲು ತುಂಬ ಇತ್ತು, ಹಂಗಾಗಿ ನೀರು ಬೇಕೇ ಬೇಕು ಅಂತ ಎತ್ಕೊಂಡು ಹೋದ್ವಿ. ನಾವು ಬರೋ ಅಷ್ಟರಲ್ಲಿ ಬೋಟೆಲ್ಲ ತೆಗೆದು ರೆಡಿ ಮಾಡ್ತಾ ಇದ್ದರು. ನೋಡಿದ್ರಲ್ಲ, ಒಂದು ಬೋಟ್ಗೆ 1200 ರೂಪಾಯಿ ಹತ್ತತ್ರ ಆಗುತ್ತೆ. ಒಬ್ಬೊಬ್ರದ್ದು ಒಂದೊಂದು ಪ್ರೈಸ್ ಇರುತ್ತೆ, ಹೇಳೋಕ್ಕಾಗಲ್ಲ. ನೀವು ಅಲ್ಲೇ ಹೋಗಿ ಮಾತಾಡಿಕೊಂಡ್ರೆ ನಿಮ್ಗೆ ಇನ್ನೂ ಕಮ್ಮಿ ಬೀಳ್ಬೋದು.
1200.
ಅಲ್ಲಿ ಒಬ್ರ ಹೆಸ್ರು ಹೇಳಿದ್ಮೇಲೆ ಇನ್ನೊಬ್ಬರು ಯಾವುದೇ ಕಾರಣಕ್ಕೂ ಬೋಟ್ನ ತೆಗಿಯಲ್ಲ, ಹಂಗಾಗಿ ಸ್ವಲ್ಪ ಕಷ್ಟ. ಬನ್ನಿ ಇವಾಗ ಹೊರಡೋಣ ಬೋಟ್ ಒಳಗಡೆ. ನಾನು ಫಸ್ಟ್ ಟೈಮ್ ಹೋಗಿದ್ದೆ, ಅದು ಬಂದು ಕೇರಳ ಸ್ಪಾಟು, ಅದು ತುಂಬ ಚೆನ್ನಾಗಿರುತ್ತೆ. ಬಟ್ ಈ ಬೋಟಲ್ಲಿ ಬಂದು ಬೋಟ್ ಹೋಗಿದ್ದೀವಿ ನಾ ರೈಡ್ ಇರುತ್ತೆ ಅಷ್ಟೇ, ಅದು ಬಿಟ್ಟರೆ ನಿಮಗೆ ಬೇರೆ ಅಂಥ ಮಜಾ ಸಿಗಲ್ಲ.
ಈ ಕಡೆ ಬಾಕಿರಿ. ಈಗ ಹೊರಟಿದ್ದೀವಿ ಬೋಟಲ್ಲಿ. ನೋಡ್ರಿ, ಸೂಪರ್ ಆಗೈತೆ. ಏನಾಗಿದೆ ಹೆಸರು?
Mangrove forest.
Mangrove forest.
Mangrove forest in Honnavar.
1 hour
ಆ ಥರದ್ದು ಕೊಟ್ಬಿಟ್ಟು ಎರಡು ಊಟ ಕೊಟ್ಬಿಟ್ಟಿದ್ರೆ ಎಳ್ಕೊಂಡು ಎಳ್ಕೊಂಡು ನಾವೇ ಹೋಗೋದಿತ್ತು.
diesel hockey ready ಮಾಡ್ತಾವ್ರೆ. ಫೋಟೋ ಶೂಟ್ ಮಾಡ್ಸಕ್ಕೆ ಬರ್ತಾರಲ್ಲ, ಹಾಂ ಇಲ್ಲೇ ಮಾಡ್ಸೋದು ಆಲ್ಮೋಸ್ಟು.
ಹಾಂ ಹಾಂ, ಇಲ್ಲೇ ಇದ್ರಲ್ಲಿ ಅದೈತೆ ನೋಡು ಲವರ್ಸ್ ಇವ್ರದ್ದು, ಅದೈತೆ ನೋಡಿ ಲವರ್ದು ಬಾಣ.
ನೀವ್ಯಾರಾದರೂ ಹೋದರೆ ಈ ಸ್ಪಾಟಿಗೆ ಹೋಗ್ಬಿಡಿ. ಕೇರಳ ಸ್ಪಾಟ್ ಅಂತ ಇದೆ, ಅದಕ್ಕೆ ಹೋಗಿ ತುಂಬ ಚೆನ್ನಾಗಿರುತ್ತೆ. ನಾನಿದು ಸೆಕೆಂಡ್ ಟೈಮು, ಬಟ್ ಅಲ್ಲಿಗೆ ಹೋಗಿದ್ದೀನಿ, ಇದಕ್ಕೆ ಫಸ್ಟ್ ಟೈಮು. ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಹೋದರೆ ಫೋಟೋ ಶೂಟ್ಗೆಲ್ಲ ನಿಮಗೆ ಸಖತ್ ಇಷ್ಟ ಆಗುತ್ತೆ ಪ್ಲೇಸು. ಇಲ್ಲಿ ಬಂದು ನದಿನ ಸುತ್ತಾಡಿಕೊಂಡು ಬೋಟಲ್ಲಿ ಬಂದಿದ್ದೀವಿ ಅನ್ನೋ ಥರ ಫೀಲ್ ಆಗುತ್ತೆ ಅಷ್ಟೇ. ಸೊ ನಾನು ಇದ್ರ ಮೇಲೆ ಏನು ಮಾತಾಡೋಕ್ಕೆ ಹೋಗಲ್ಲ, ಏನಕ್ಕಂದರೆ ಬೋಟು ಸ್ಟಾರ್ಟ್ ಆದಮೇಲೆ ಜನ್ರೇಟ್ರ್ ಸೌಂಡು ಸಿಕ್ಕಾಪಟ್ಟೆ ಬರುತ್ತೆ. ಸೊ ಹಂಗಾಗಿ ನಾವೇನೇ ಮಾತಾಡಿದ್ರೂ ಜಾಸ್ತಿ ಕೇಳಿಸಲ್ಲ. ಹಂಗಾಗಿ ನಿಮಗೆ ವ್ಯೂನ ತೋರಿಸ್ತೀನಿ, ಮ್ಯೂಸಿಕ್ ಹಾಕಿ ನೋಡಿ ಎಂಜಾಯ್ ಮಾಡಿ. ಸೊ ನನ್ನ ಚಾನಲ್ನ ಯಾರಾದರೂ ಫಸ್ಟ್ ಟೈಮ್ ನೋಡ್ತಾರೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ ಇವಾಗ ವ್ಯೂನ ನೋಡಿಕೊಂಡು ಎಂಜಾಯ್ನ ಮಾಡಿ. ಇವಾಗ ಹೊರಡ್ತಾ ಇದ್ದೀವಿ. ಬೋಟ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ, ಇನ್ನೇ ಸ್ಟಾರ್ಟ್ ಮಾಡ್ತಾರೆ. ಜನನೂ ಸಹ ಇವಾಗ ಬರೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ರು. ನಾವು ಬಂದಮೇಲೆ ನೋಡ್ಬೋದು ಒಂದೆರಡು TT ಇದೆ ಅಷ್ಟೇ. ಇಲ್ಲಿ ಬಂದು ಜನ ಜಾಸ್ತಿ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ಆದರೆ ಕೇರಳ ಸ್ಪಾಟ್ ಅನ್ನೋ ಬೋಟಿಂಗಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಜನ ಇರ್ತಾರೆ, ತುಂಬ ಚೆನ್ನಾಗಿರುತ್ತೆ. ಸೊ ಅದಕ್ಕೋಸ್ಕರ ನೀವು ಹೋಗಿರೋರು ಯಾರಾದರೂ ನೋಡ್ತಾಯಿದ್ರೆ ವೀಡಿಯೋನ ಕಮೆಂಟ್ ಮಾಡಿ ಆ ಪ್ಲೇಸು ಯಾವ ಥರ ಇದೆ ಅನ್ನೋದನ್ನು. ಸೊ ನಾವು ಹೋಗಿದ್ದೀವಿ, ತುಂಬ ಚೆನ್ನಾಗಿದೆ. ಇವಾಗ ಬನ್ನಿ ವ್ಯೂನ ಎಂಜಾಯ್ ಮಾಡಿ.
ಬರ ಬರ. ಏನಂತೆ? ಓ ತೋರಿಸ್ತಾನೆ ಇರು, ಯಾಕೆ ಭಯ ಪಡ್ತೀಯಾ? ಓಕೆನಾ? ಹೋಯ್ತಾನೆ ಹೋಯ್ತಾನೆ ಕಣ. ಅದ ಹೆಂಗ್ ಹೋಗಲ್ವಾ ಕಾಸು ಇಸ್ಕೊಂಡು ಹಿಂಗ ಐಲ್ಯಾಂಡ್ ಹೋಗ್ಬಿಟ್ಟು ಬರೋದು ಅಂತ ಹೇಳಿರೋದಲ್ಲಿ. ಇಲ್ಲೊಂದು ಸ್ಪಾಟಲ್ಲಿ ನಿಲ್ಸವ್ರೆ. ಟವಲ್ ಇಲ್ಲ, ಇರಲೇ ಇಲ್ಲಲ್ಲ. ಹ್ಞೂ
ಕಾರಿಂದ ಹಂಗೆ ಬಂದ. ಹಾಂ, ವಿಡಿಯೋ ಮಾಡ್ತಿದ್ರೆ ಕಳಿಸ್ಬೇಕಲ್ಲ ನಮಗೆ.
ಹಾಂ,
ಮಾಡೋಣ ವಿಡಿಯೋ. ನನ್ನವ್ರಿಗೆ ಹೆಂಗೂ ಕ್ಲಿಯರ್ ಬರಲ್ಲ.
ಎಲ್ಲ ಡಿಸೈನ್ ಮಾಡ್ಬಿಡ್ತಾರೆ ತೆಗಿಂತ.
ಅಂದರೆ ಅವ್ರ ಖುಷಿಗೆ ಬರ್ತಾರಲ್ಲ.
ಅಂದರೆ ಇವ್ರು ನೋಡಿ, ಇದೆಲ್ಲ ವೀಡಿಯೋ ನೋಡಿದ್ದು.
ಹ್ಞೂ
ಎಲ್ಲ ವೀಡಿಯೋ ನೋಡಿದ್ದೆ, ಈ ಥರ ಮಾಡಿ ಸೈಡಲ್ಲಿ ನೀರು ತರ್ತಾರೆ ಅಂತ.
ನೋಡ್ರಿ, ದುಡ್ಡು ಮಾಡೋ ಟೆಕ್ನಿಕ್ಕು ಹೆಂಗೆ ಹೆಂಗೆ ಐತೆ ಅಂದ್ಬಿಟ್ಟು. ಇಲ್ಲೇನು ಇಲ್ಲ, ಫೋಟೋ ಶೂಟ್ ಮಾಡೋಕೆ ಮಾತ್ರ ಡಿಸೈನ್ ಡಿಸೈನ್ ಮಾಡಿಬಿಟ್ಟವ್ರೆ. ಎಷ್ಟು ಚೆನ್ನಾಗೈತೆ, ಚೆನ್ನಾಗೈತಲ್ಲ ಮಗ?
ನೀರು ಜಾಸ್ತಿ ಅಲ್ಲ,
ನೀರು ಜಾಸ್ತಿ ಬಂದರೆ ಏನಾಗುತ್ತೆ ಹೇಳು? ಅಲ್ಲಿ ಗಂಟ ಬರುತ್ತೆ, ಮನೆ ಗಂಟ. ಇಲ್ಲಿ ತನಕ ನೀರು ಬಂದೈತೆ.
ಬೋರಲ್ಲಿ ನೀರು ಬಿಡು ಅಂದ್ರೆ
ಬೋರಲ್ಲಿ ನೀರೇ ಇಲ್ಲ ಇಲ್ಲಿ, ಬಗದ್ರೇ ನೀರು ಬರ್ತದೆ ತಡಿ.
ಬೋರ್ ನೀರು ಚೆನ್ನಾಗಿತ್ತು ನಮ್ಮೆಲ್ಲ.
ಬೋರ್ ಚೆನ್ನಾಗಿತ್ತು, ಬೋರ್ ಕೊಡ್ಸೋಕೆ ಹೋಗೋದೇ ಇಲ್ವಲ್ಲ.
ಹ್ಞೂ
ಅಂದರೆ ಇಲ್ಲಿ ಅಡ್ಡ ಹಾಕ್ಬಿಟ್ಟಿದ್ದಾರೆ, ಆ ಕಡೆಯಿಂದ ಬರ್ಬೇಕಲ್ಲಿ ಹೋಗ್ಬೇಕಂದ್ರೆ.
ಹ್ಞೂ
ಏನು ಹತ್ತು ಜನರ ಆಳ ಇರುತ್ತೆ.
ಇದೆಲ್ಲ ಇದು ಅವ್ರ ಪರ್ಸ್ನಲ್ಗೆ ಯೂಸ್ಗೆ ಮಾಡ್ಕೊಂಡಿರ್ತಾರೆ. ಐಲ್ಯಾಂಡ್ ಒಳಗಡೆ ಬಂದಿದ್ದೀವಿ ನೋಡ್ರಿ. ನಮ್ಮ ಆಟೋ ಹಚ್ಚಿ ನಮ್ಮ ಆಟೋ ಒಂದು ತಿನ್ನೋಕ್ಕೆ ಬರ್ತದೆ. ಬೋಟ್ ಅಲ್ಲೈತೆ. ಇದೆಲ್ಲ ಅವ್ರ ಪರ್ಸ್ನಲ್ ಜಾಗ, ಚೆನ್ನಾಗೈತೆ ನೋಡ್ರಿ. ವಾಪಸ್ ಹೋಗ್ತಾ ಇದ್ದೀವಿ ಇವಾಗ. ಅಲ್ಲಿ ಜ್ಯೂಸ್ ಗೀಸ್ ಕುಡ್ಕೊಂಡು ಹೋಗೋಣ.
ನಮಗೇನು ಸರ್ ಗೊತ್ತಾಗುತ್ತೆ?
ಹಾಂ, ಅದು ಗೊತ್ತಾಗಿಲ್ಲ.
ಕೊಟ್ರಿ ಕುಡಿದ್ವಿ ಅಷ್ಟೇ.
ಇಲ್ಲೆಲ್ಲ ನೆಂದೋಗಿ.
ಓ ಗಿರಿ
ಅದು ನಿಮ್ಮಲ್ಲಿರ್ಬೇಕು ಅಲ್ವಾ?
ಅದಕ್ಕೆ ನಾವು ಬೋರ್ಡ್ ಕೂಡ ಹಾಕಿದ್ವಿ, ಅದು ಯಾವ ಹಣ್ಣಂತ ತೋರಿಸ್ಲಿಕ್ಕೋಸ್ಕರ ಹಾಕಿದ್ದೀವಿ.
ಏನು ನೀರು ಸರ್ ಅದು? ಜ್ಯೂಸು
ಕೋಕಮ್ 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 ಜ್ಯೂಸ್.
ಇನ್ನೊಂದು ಗ್ಲಾಸ್ ಕೊಟ್ಬಿಡಿ.
ಎಷ್ಟೊಂದು ಗ್ಲಾಸ್ ಅಂದರೆ
ಆ ಬಾಟ್ಲಿಗೆ ಹಾಸ್ಕೊಬಿಡು ಕಣ ಅವನು.
ಗ್ಲಾಸ್ ಎಷ್ಟೊಂದು?
ಕೋಕಮ್ ಜ್ಯೂಸ್, ಕೊಕೊಮ್ ಜ್ಯೂಸ್.
ಓಕೆ ಕಣಪ್ಪ.
ವಿಡಿಯೋ ಮಾಡ್ತಾ ಇಲ್ಲ ಅವನು, ಫೋಟೋ ಹೊಡಿತಾವನೆ.
ವಿಡಿಯೋ ಮಾಡ್ತಾ ಇರ್ತಾರಲ್ಲ ಗೂಬೆ, ವಿಡಿಯೋ ಮಾಡ್ತಾವ್ನೆ. ಮಾಡ ಡ್ಯಾನ್ಸ್, ನೀನು ಡ್ಯಾನ್ಸ್ ಮಾಡ. ಡ್ಯಾನ್ಸ್ ಏನ್ ಮಾಡೋಣ, ಸಾಂಗೇ ಬರಲ್ಲ ಅವ್ನು, ಡ್ಯಾನ್ಸ್ ಮಾಡ್ತಾರ.
ಯಾವ ಜ್ಯೂಸ್ ಎಣ್ಣೆ ಹೊಡೆದಂಗೆ ಕಣ ತೆಲಾಡ್ತಾ ಇದೀನಿ.
ಚೆನ್ನಾಗಿತ್ತು ತಾನೆ? ಅಲ್ಲಿ 10 ರೂಪಾಯಿ ಗ್ಲಾಸು.
ಅದು ಸ್ಪೀಡಾಗಿ ಹೋಯ್ತಲ್ವಾ ಬೋಟು?
ಎಲ್ಲ ಮುಗಿಸ್ಕೊಂಡು ವಾಪಸ್ ಇವಾಗ ಎಲ್ಲಿ ಹೋಗಿದ್ವು ಅಲ್ಲಿಗೆ ಬಂದಿದ್ದೀವಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಹೆಂಗಿತ್ತು ಬೋಟ್ ರೈಡು ಅಂತ. ಸೊ ನಾವು ಜಾಸ್ತಿ ಏನು ಮಾತಾಡೋಕ್ಕಾಗಲ್ಲ, ಅಲ್ಲಿ ಹೋಗಿ ಬರೀ ಎಂಜಾಯ್ ಮಾಡಬೇಕು, ಖುಷಿ ಪಡಬೇಕು ಅಷ್ಟೇ. ಬೋಟ್ ಆ ಜನ್ರೇಟರ್ ಸೌಂಡಲ್ಲಿ ಅಷ್ಟು ಏನು ಕೇಳಿಸಲ್ಲ. ನಾವು ಹೋಗಿ ಬಂದಿರೋ ರೈಡಿಗೆ 1200 ರೂಪಾಯಿ ಕೊಟ್ಟಿದ್ದೀವಿ. 200 ರೂಪಾಯಿ ಎಕ್ಸ್ಟ್ರಾ ಅಲ್ಲೆಲ್ಲೋ ಒಂದು ಐಲ್ಯಾಂಡು ಅಂತ ಹೇಳ್ಬಿಟ್ಟು ಇಸ್ಕೊಂಡ್ರು. ಸೊ ಬೋಟ್ ರೈಡಿಂಗ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ 1 ಅವರು ಆಗೋಯ್ತು. 1 ಅವರ್ 5 ನಿಮಿಷ 10 ನಿಮಿಷ ಆಗೋಯ್ತು. ಸೊ ಬನ್ನಿ ಇವಾಗ ಹೋಗೋಣ. ಈ ಜಾಗದಲ್ಲಿ ಗಾಡಿ ನಿಲ್ಲಿಸುವಾಗ ನೋಡ್ಕೊಂಡು ನಿಲ್ಲಿಸ್ಬಿಟ್ಟು ಹೋಗಿ, ಏಕೆಂದರೆ ನೀವು ನಿಲ್ಲಿಸೋಗಿ ಬಂದಮೇಲೆ ಪಾರ್ಕಿಂಗ್ ದುಡ್ಡು ಕೇಳ್ತಾರೆ, ಆಮೇಲೆ ಪಾರ್ಕಿಂಗ್ ಬೋರ್ಡ್ ತೋರಿಸ್ತಾರೆ.
ಏನು ನಿಲ್ಸ್ಕೊಂಡು ಎಲ್ಲ ಗಾಡಿ ನಿಲ್ಸುವಾಗ ಹುಷಾರಾಗಿ ನಿಲ್ಸಿ ನೋಡ್ಕೊಂಡು. ನಿಲ್ಸಿದ ಮೇಲೆ ಬಂದು ಪಾರ್ಕಿಂಗ್ ಕಾಸು ಕೇಳ್ತಾರೆ.
ನಿಲ್ಸಕ್ ಮುಂಚೆ ಹೇಳ್ಬಿಟ್ರೆ ನಿಲ್ಸಲ್ಲ.
ಹಾಂ, ನಿಲ್ಸಕ್ಕೆ ಮುಂಚೆನೇ ಹೇಳಿದ್ರೆ ಗಾಡಿ ನಿಲ್ಸಲ್ಲ ಅಂತ ಹೇಳ್ಬಿಟ್ಟು.
ಬೇರೆ ಕಡೆ ಎಲ್ಲ ನಿಲ್ಸ್ಬೇಕಲ್ಲ.
ಹಾಂ,
ಇಲ್ಲಿ ಬೋರ್ಡ್ ಹಾಕೋಣ ಪೇ ಪಾರ್ಕಿಂಗ್ ಅಂತ.
ಅಲ್ಲ ಹಾಕೋರ್ ಮಗ, ಇಲ್ಲಿಲ್ಲ.
ನಾವು ನಿಲ್ಲಿಸ್ದಾಗ ಬಂದು ಕಾಸು ಕಟ್ಬೇಕು ಫಸ್ಟು.
ಇಲ್ಲ, ಯಾರೇ ಬೋರ್ಡ್ ಹಾಕ್ಲಿ ಏನೇ ಹಾಕ್ಲಿ ಬಂದು ಹೇಳ್ಬೇಕು, ತಗೋಬೇಕು, ಅವಾಗ ಒಂದು ಚೀಟಿ ಕೊಡ್ಬೇಕು.
ಹಾಂ, ಹುಷಾರಾಗಿ ನೋಡಿಕೊಂಡು ಗಾಡಿ ನಿಲ್ಲಿಸ್ರಿ. ನಿಲ್ಸಿದ ಮೇಲೆ ಬಂದು ಎಲ್ಲ ಆದಮೇಲೆ ಪಾರ್ಕಿಂಗು ಪೇಡು ಅಂತ ತೋರಿಸ್ತಾರೆ, ಬೋರ್ಡ್ ಹಾಕ್ತಾರೆ. ನಾವು ನಿಲ್ಸೋದ್ಮೇಲೆ ಬೋರ್ಡ್ ಹಾಕಿದ್ರು ಯಾರಿಗೂ ಗೊತ್ತಾಗುತ್ತೆ ಅಲ್ವಾ? ಎಷ್ಟನ 30 ರೂಪಾಯಿ ಅಲ್ಲ, 30 ರೂಪಾಯಿ ಅಂತೆ ನೋಡ್ರಿ. ಪೇ ಪಾರ್ಕಿಂಗ್ ಝೋನ್ ಅಂತೆ. ನಮಗೆ ಗೊತ್ತೇ ಇಲ್ಲ ಇಷ್ಟು ತನಕ.
ಮತ್ತಲ್ಲಿ ಮತ್ತಿಲ್ಲ.
ಹ್ಞೂ,
ಅವ್ನು ಕುಡಿಯೋಕ್ಕಾಗದೆ ಚೆಲ್ಬಿಟ್ಟವನು.
ಹೆಂಗಿದೆ ಮಗ ಕಾಫಿ?
ಸಖತ್ತಾಗಿದೆ, ಕುಡಿಯೋಕ್ಕಾಗಲಿಲ್ಲ, ಅವ್ನು ಚೆಲ್ಬಿಟ್ಟವನೆ. ಯಾವ ಇದೆ? 1 ಅವರ್ ಅದ, 1 ಅವರ ಕಾಮತ್ತು not good.
ಹ್ಞೂ,
ಎಷ್ಟು
105 ರೂಪಾಯಿ, 105 ರೂಪಾಯಿ 4 ಕಪ್ಪು.
ಹಾಂ, 105 ರೂಪಾಯಿನಾ?
2 ದಿನದಿಂದ ಕಾಫಿ ಕುಡ್ದಿರಲಿಲ್ಲ, ಫಿಲ್ಟ್ರ್ ಕಾಫಿ ಕುಡಿಯೋಣ ಅಂತ ಬಂದೆ. ಇದು ಫಿಲ್ಟ್ರ್ ಕಾಫಿ ಅಂತೆ, ನನಗೂ ಗೊತ್ತಿರಲಿಲ್ಲ. ನಮ್ಮ ಬೆಂಗಳೂರಲ್ಲೆಲ್ಲ 2 ಕಪ್ಪಲ್ಲಿ ಕೊಡ್ತಾರಲ್ಲ, ಅದು ಕಾಫಿ ಅಂದ್ಕೊಂಬಿಟ್ಟಿದ್ದೆ. ಇಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಇದನ್ನೂ ಫಿಲ್ಟ್ರ್ ಕಾಫಿ ಅಂತಾರೆ ಅಂತ ಅಂದ್ಬಿಟ್ಟು. ಕುಡಿಯೋಕ್ಕೆ ಚೆನ್ನಾಗಿರಲಿಲ್ಲ, ಏನು ಮಾಡ್ತೀರಾ, ವಿಧಿ ಇಲ್ಲ. 25 ರೂಪಾಯಿಗೆ ಒಂದು ಕಾಫಿ, ಏನೋ ಕಷ್ಟಪಟ್ಟು ಕುಡಿದು ಅರ್ಧ ಅರ್ಧ ಬಿಟ್ಬಿಟ್ಟು ಬಂದ್ಬಿಟ್ವಿ. ಮಚ್ಚಿ ಹೆಂಗೈತೆ ಕಾಫಿ? ಇದೇ ಹೋಟ್ಲು ನೋಡ್ಕೊಳ್ಳಿ ಹೆಂಗಿದೆ ಅಂದ್ಬಿಟ್ಟು ಹೊನ್ನಾವರದಲ್ಲಿ ಕಾಮತ್ತು. ನಮ್ಮ ಬೆಂಗಳೂರಲ್ಲೆಲ್ಲ ಕಾಮತ್ತು ಹೋಟ್ಲು ಅಂತಂದರೆ ಮಸ್ತಾಗಿ ಮಾಡಿಕೊಡ್ತಾರೆ ಕಾಫಿನ. ಕುಡಿದ್ರೆ ಮತ್ತೆ ಹೋಗಿ ಅದೇ ಜಾಗದಲ್ಲಿ ಕುಡಿಬೇಕು ಅನಿಸುತ್ತೆ, ಅಷ್ಟು ಸೂಪರಾಗಿರುತ್ತೆ. ಬಿಲ್ ನೋಡಿ, 105 ರೂಪಾಯಿ ಪ್ಲಸ್ GST. ಇವಾಗ ನಾವು ಹೋಗ್ತಾಯಿದ್ದೀವಿ ಓಮ್ ಬೀಚ್ಗೆ. ಸೊ ಇವಾಗ ಆಲ್ಮೋಸ್ಟ್ ಟೈಮು 1:30 ಆಗ್ತಾ ಬಂತು. ಇಲ್ಲಿಂದ ಓಮ್ ಬೀಚು ತುಂಬ ಹತ್ರ ಅಂತ ಹೇಳಿದ್ರು ನಮ್ಮ ಫ್ರೆಂಡ್ಸು. ಹಂಗಾಗಿ ಮ್ಯಾಪ್ ಹಾಕ್ಕೊಂಡು ಓಮ್ ಬೀಚ್ ಕಡೆ ಹೊರಟಿದ್ದೀವಿ. ಸೊ ಎಂಟ್ರೆನ್ಸಲ್ಲಿ ಪಾರ್ಕಿಂಗು ರೈಟ್ ಸೈಡಲ್ಲೂ ಇದೆ, ಮುಂದೆನೇ ಹೋಗಿ ಪಾರ್ಕ್ ಮಾಡ್ಬೋದು. ಚಿಕ್ಕ ಗಾಡಿಗಳಲ್ಲಾದರೆ ಮುಂದೆ ಪಾರ್ಕ್ ಮಾಡ್ಬೋದು, ದೊಡ್ಡ ಗಾಡಿ ಆದರೆ ಅಲ್ಲೇ ಪಾರ್ಕ್ ಮಾಡ್ತಾರೆ. ಬನ್ನಿ.
ಇವರೆಲ್ಲ ಇಲ್ಲ ಹಾಕೊಂಡವ್ರೆ.
ಎಲ್ಲೆಲ್ಲಿ ಬೇಕಲ್ಲ ಹಾಕೊಂಡ್ಬಿಡ್ತಾರೆ ಅಂತ ಸೌಂಡ.
ಹಾಂ, ಮಿಂಡ್ರಿ ನನ್ನ ಮಕ್ಕಳು
ಈಗ ಬಂತ ಬಾ.
ಇಲ್ಲ ಗೊತ್ತ, ಯಾರೋ ಫಿಗರ್ ಐತಿದೆ.
ಏ ಆಫ್ ಮಾಡ, ಇನ್ನೇನು ಸೌಂಡ್ ಇಡ್ತೀಯ? ಅದು ಚಡ್ಡಿ ಹಾಕೊಂಡು ಸಖತ್ ತಗೊಳಕಣ. ವಿಡಿಯೋ ಮಾಡ್ತಾ ಇದೀನಾ? ಸಖತ್ ತಗೊಳಕ ಮಚಾಳು.
ಹ್ಞೂ, ಸಖತ್ತಾಗ.
ನೀನು ವಿಡಿಯೋ ಮಾಡ್ಕೊಂಡು ನೋಡ್ತಾ ಇದೀಯಾ?
ಹ್ಞೂ,
ಹೆಂಗ್ ನಿಲ್ಸ ರೋಡಲ್ಲಿ.
ಅದಕ್ಕೆ ಪಾರ್ಕಿಂಗ್ ಅಲ್ಲೇ ಮಾಡಿರೋದು ಅವನು.
ಇಲ್ಲಿ ಪಾರ್ಕಿಂಗ್ ಜಾಗ ಸಿಕ್ಕಲ್ಲ ಮಗ. ನಾವು ಹೇಳಿದ್ನಲ್ಲ, ಅಲ್ಲಿ ನಿಲ್ಸಿದ್ರೂ ಇಲ್ಲೇ ಮಗ, ಇಲ್ಲೇ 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 ಹಾಕ್ಬಿಡು, ಇಲ್ಲೇ ಹಾಕ್ಬಿಡು,
ಹಾಂ, ಏ ಎಲ್ಲ ಹೇಳೋದು ಹಾಕ್ಬೋದು.
ಜಾಗ ಇರುತ್ತೆ ಹಿಂದೆ ಕಡೆ.
ಆ ಗಾಡಿ ಯಾವಾಗ ಹಾಕ್ತಾ ಇದ್ದಾರೆ.
ಕಾರ್ ತೆಗಿತಾವ್ರಂತೆ.
ಎಡಗಡೆ ಯಾಕೆ ಹೋಗೋ?
ಗಾಡಿ ಎಲ್ಲ ಪಾರ್ಕ್ ಮಾಡಿಬಿಟ್ಟು ನೀಟಾಗಿ ಓಮ್ ಬೀಚ್ಗೆ ಎಂಟ್ರಿ ಆಗ್ತಾಯಿದ್ದೀವಿ. ಇದೇ ಓಮ್ ಬೀಚ್ ಎಂಟ್ರಿ. ಸೊ ಇವಾಗ ಡೌನ್ ಇಳಿಬೇಕು, ಸ್ವಲ್ಪ ದೂರ ಮೆಟ್ಲಿದ್ದಾವೆ. ಬನ್ನಿ, ಇವಾಗ ಓಮ್ ಬೀಚಲ್ಲಿ ಯಾವ ಥರ ಎಂಜಾಯ್ ಮಾಡ್ತೀವಿ ಅಂತ ವೀಡಿಯೋ ಮಾಡಿ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ.